ಒಂದು ದೇವರ ವಿಚಾರಕ್ಕೆ ಹೋಗದೆ ದೂರ ಇದ್ದಷ್ಟು ರಗಳೆ ಇಲ್ಲ ಅನ್ನುವಂಥದ್ದು ಒಂದು ನೆಮ್ಮದಿಯ ವಾತಾವರಣ ಅಂತ ಹೇಳ್ಬೋದು. ಇದರ ಹೊರತಾಗಿ ದೈವ ನಿಂದನೆಯನ್ನು, ಬ್ಲಾಸ್ಫೆಮಿಯನ್ನು ಅವರು ಮಾಡಿದರೆ, ಆ ಟೀಚರ್ ಮಾಡಿದರೆ ಖಂಡಿತವಾಗ್ಲೂ ಅದನ್ನು ನಾವು, ನಾನಿದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ನನಗೆ ಅಲ್ಲಿ ಪ್ರಿನ್ಸಿಪಾಲ್ ಅವರು ಹೇಳುವಾಗ ಅವರ ಕಣ್ಣುಗಳಲ್ಲಿ ಕಂಡ ಶೋಕ ಇದೆಯಲ್ಲ, ನಂಗೆ ನಿಜವಾಗ್ಲೂ ಬೇಜಾರಾಯ್ತು. ಏನು ಗೊತ್ತಾ, ಅಲ್ಲಿ ಹೆಣ್ಮಕ್ಳು ಇವತ್ತು ಫುಲ್ ಕೈ ತುಂಬ ಬಳೆ ಹಾಕ್ಕೊಂಡು, ನೋಡಿ ಸರ್ ಕೈಗೆ ಬಳೆ ಹಾಕೊಂಡು ಬಂದಿದ್ದೀವಿ, ಏನು ಮಾಡ್ತೀರಾ ಒಂದು ಅಂದರೆ ಮಕ್ಕಳ ಒಂದು ಮನಸ್ಸಿನಲ್ಲಿ ನಾವು ಆ ಕೋಮು ಕಲಹವನ್ನು ಬಿತ್ತೋದಿದೆಯಲ್ಲ, it is very very dangerous. ಇನ್ನೊಂದು ನಾನು ಹೇಳ್ತೀನಿ, ಅದರಿಂದ ಇನ್ನೊಬ್ಬರಿಗೆ ಅನ್ಯಾಯ ಆಗೋದಲ್ಲ. ಇವಾಗ ಒಂದು ಮುಸ್ಲಿಂ ಸಮುದಾಯ ಅವರ ಮಕ್ಕಳಿಗೆ ಧರ್ಮಾಂಧತೆಯನ್ನು ಕಲಿಸಿದ್ರೆ ನಾಶ ಆಗೋದು ಸೊಸೈಟಿ ಅಲ್ಲ, ಫಸ್ಟ್ ನಾಶ ಆಗೋದು ಆ ಸಮುದಾಯ. ಮಂಗಳೂರಿನೆಲ್ಲ ಆದಾಗೆ ನಿಮ್ಮ ಯಾವ ಊರುಗಳಲ್ಲೂ ಆಗ್ಲಿಕ್ಕೆ ಬಿಡಬೇಡಿ. ಯಾಕಂದರೆ ಇಲ್ಲಿ ನಮಗೆ ನಿಜವಾಗ್ಲೂ ತುಂಬ ತುಂಬ ಬೇಜಾರಾಯಿತು. ನನಗೆ ಒಬ್ಬ ಟೀಚರ್ ಎದುರಿಗೆ ಬಂದು ಆ ಟೀಚರ್ ಕೇಳಿದ್ರು, ನಾನು ಹೇಗೆ ಆ ವಿದ್ಯಾರ್ಥಿಯನ್ನು ಫೇಸ್ ಮಾಡಲಿ ಅದು ನಮಗೆ ಕಲೀಲಿಕ್ಕಿದೆ. ಪಾಕಿಸ್ತಾನ, ಅಫ್ಘಾನಿಸ್ತಾನ ಅವರೆಲ್ಲ ಇದ್ದಾರೆ ಅಲ್ಲಿ, ನಮಗೇನು ದೂರ ಏನು ಸಂಶೋಧನೆ ಮಾಡಬೇಕಾಗಿಲ್ಲ. ಧರ್ಮದ ಕೈಗೆ ಇಡೀ ದೇಶವನ್ನು ಕೊಟ್ಟರೆ ಫೈನಲಿ ಅವ್ರು ಎಲ್ಲಿಗೆ ಹೋಗಿ ಮುಟ್ತಾರೆ ಅನ್ನೋದಕ್ಕೆ ನಮ್ಗೆ ಇದೆ ನಮ್ಮ ಎದುರಿಗೆ. ಇಂಥದಕ್ಕೆ ಅಂದರೆ ಒಂಥರ ರಣಹದ್ದುಗಳನ್ನು ಕಾಯ್ಕೊಂಡು ಕೂತಿರ್ತವಲ್ಲ, ಆ ರೀತಿ ಬಂದು ಬಂದು ಈ ಸೊಸೈಟಿನ ಈ ರೀತಿ ಹಾಳು ಮಾಡೋದಿದೆಯಲ್ಲ. ಏನಂತ ಹೇಳಿದ್ರೆ, ಸೈಂಟ್ ಜೆರೋಸಾ ಶಾಲೆಯಲ್ಲಿ ಕೆಲವು ವಾರಗಳ ಹಿಂದೆ ದೇವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವಂಥ ಒಂದು ಅಪವಾದದ ಮೇಲೆ ಒಂದು ವಿವಾದ ಸೃಷ್ಟಿಯಾಗಿತ್ತು. ವಿವಾದದ ವಿಚಾರವನ್ನ, ಸತ್ಯಾಂಶವನ್ನ ತಿಳ್ಕೊಳ್ಳಿಕ್ಕೆ ನಾವು ಇವತ್ತು ಶಾಲೆಗೆ ಹೋಗಿದ್ವಿ. ಶಾಲೆಗೆ ಹೋಗಿ ಬಂದ ನಂತರ ಈ ಒಂದು ಮೆಸೇಜನ್ನು ಸಾರ್ವಜನಿಕರ ಮುಂದೆ ಇಡಬೇಕಾಗಿರೋದು ನನ್ನ ಕರ್ತವ್ಯ ಅನ್ನುವಂಥ ಒಂದು ದೃಷ್ಟಿಯಿಂದ ನಾನು ಇಲ್ಲಿಗೆ
ಅದು ವಿದ್ಯಾ ಇಲಾಖೆ ಮುಖಾಂತರ ತನಿಖೆ ಆಗಲಿ ಅಂತೇಳಿ ಮಾರ್ಗದರ್ಶನ ಕೊಟ್ಟು ವಿದ್ಯಾ ಇಲಾಖೆಯಲ್ಲಿ ತನಿಖೆ ಆಗಲಿಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಅದರಡಿಯಲ್ಲಿ ಇದು ಆಗಿದೆ.
ಹೇಳಿದ್ವಿ. ಇವತ್ತು ಅಲ್ಲಿಗೆ ನಾವು ಹೋದ್ವಿ. ಹೊರಗಡೆ ಪೊಲೀಸ್ ವ್ಯಾನ್ ನಿಂತಿದೆ, ಪೊಲೀಸರು ನಿಂತಿದ್ದಾರೆ, ಮೀಡಿಯಾದವರೆಲ್ಲ ಬಂದು ನಿಂತಿದ್ದಾರೆ. ಶಾಲಾ ಅಧ್ಯಾಪಕಿಯರು ಮತ್ತು ಪ್ರಿನ್ಸಿಪಾಲರ ಜೊತೆ ಹೋಗಿ ನಾವು ಮಾತಾಡಿ ಬಂದ್ವಿ. ನಂಗೆ ತುಂಬಾ ಬೇಜಾರಾಯಿತು. ಕೆಲವು ವಾರದ ಹಿಂದೆ ಹಿಂದೂ ಧರ್ಮದ ದೇವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಅನ್ನುವಂಥ ಒಂದು ವಿಚಾರದಲ್ಲಿ ಒಂದು ಸಣ್ಣ ವಿವಾದವಾಗಿ ಒಬ್ರು ಟೀಚರ್ ಮಕ್ಕಳ ಹತ್ರ ಮಾತನಾಡಿದಾರಂತೆ. ಸತ್ಯಶೋಧನೆ ಆಗ್ಬೇಕಲ್ವಾ ಅಂತ ಹೋದ್ವಿ, ಏನದು ವಿಚಾರ ಅಂತ. ರವೀಂದ್ರನಾಥ್ ಟಾಗೋರ್ ಅವರ ವರ್ಕ್ ಅಂಡ್ ವರ್ಷಿಪ್ ಅನ್ನುವಂತಹ ಒಂದು ಪೋಯಮ್ ಅನ್ನ ಟೀಚರ್ ಪಾಠ ಮಾಡುವಾಗ ದೇವರುಗಳ ಬಗ್ಗೆ, ದೇವರುಗಳು ಯಾವುದೇ ಒಂದು ಗುಡಿಗುಂಡಾರಗಳಲ್ಲಿ, ಮಸೀದಿಗಳಲ್ಲಿ, ದೇವಸ್ಥಾನಗಳಿಲ್ಲ, ದೇವರಿರುವುದು ನಮ್ಮ ಹೃದಯದೊಳಗೆ. ಹಾಗಾಗಿ ನಾವು ಆರಾಧನಾಲಯಗಳ ಒಳಗಡೆ ದೇವರನ್ನು ಪೂಜಿಸೋದನ್ನ ಅದನ್ನ ಅದಕ್ಕೆ ಮಾತ್ರ ನಾವು ರಿಲೈ ಆಗದೇನೆ ನಾವು ನಮ್ಮ ಹೃದಯದೊಳಗೆ ದೇವರನ್ನ ಪರಿಶೋಧಿಸುವ ಕೆಲಸ ಮಾಡ್ಬೇಕು ಅನ್ನುವಂಥ ಅರ್ಥದಲ್ಲಿ ಅವರೇನೋ ಮಾತನಾಡಿದ್ದಾರೆ ಅಂತ ಅಲ್ಲಿನ ಪ್ರಿನ್ಸಿಪಾಲ್ರು ಹೇಳಿದ್ರು. ಆ ಪೋಯಮ್ ಅನ್ನು ನಾನು ತೆಗೆದು ನೋಡಿದಾಗ ಆ ಪೋಯಮ್ನಲ್ಲಿರುವಂತಹ ವಿಚಾರಗಳು, ನೀನು ಯಾವುದೇ ಕತ್ತಲ ಕೋಣೆಯಲ್ಲಿ ಯಾವುದೇ ನಿನ್ನ ರುದ್ರಾಕ್ಷಿ ಬೀಜಗಳಾಗಿರ್ಬೋದು ಅಥವಾ ಯಾವುದೇ ನಿಂದ ನಿನ್ನ ದೈವದ ಪಠಣ ಆಗಿರ್ಬೋದು, ಅದಕ್ಕೆ ದೇವರನ್ನು ಒಲಿಸುವ ಮುನ್ನ ನಿನ್ನ ದೇವರನ್ನು ನೀನು ಶ್ರಮಿಕನ ಶ್ರಮಿಕನಾದಂತಹ ಉಳುವ ರೈತನ ಒಂದು ಬೆವರ ಹನಿಯಲ್ಲಿ ಕಾಣು, ಅಥವಾ ಕಲ್ಲು ಒಡೆಯುವವನ ಆ ಕಲ್ಲು ಕುಟುಗನ ಒಂದು ಶ್ರಮದಲ್ಲಿ ನೀನು ದೇ ದೇವರನ್ನು ಕಾಣು ಅನ್ನುವಂತಹ ಒಂದು ಮೆಸೇಜನ್ನು ಅಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಕೊಡ್ತಾರೆ. ಇದು ನಮ್ಮ ಬಸವಣ್ಣನವರು ಹೇಳಿರುವಂತಹ ಒಂದು ಸಂದೇಶ, ಕಾಯಕವೇ ಕೈಲಾಸ, ಎನ್ನ ದೇಹವೇ ದೇಗುಲವಯ್ಯ ಅನ್ನುವಂತಹ ಒಂದು ಸಂದೇಶ. ಇದರ ಮಧ್ಯೆ ದೈವನಿಂದನೆಯ ಮಾತು ಯಾಕೆ ಬಂತು ಅನ್ನುವಂಥದ್ದು ನಿಜವಾಗ್ಲೂ ಖೇದನೀಯ ವಿಚಾರ. ಒಂದು ವೇಳೆ ದೈವನಿಂದನೆ ಆಗಿದೆ ಅಂತ ಆದರೆ ಖಂಡಿತವಾಗ್ಲೂ ಅದು ಖಂಡನೀಯ. ಒಂದು ಕ್ರಿಟಿಕಲ್ ಅನಾಲಿಸಿಸ್ ಮೂಲಕ ಮಕ್ಕಳಿಗೆ ವೈಚಾರಿಕತೆ ಬೋಧಿಸಲಿಕ್ಕೆ ಹೋದೆ ಅದು ಯಾವುದೇ ತಪ್ಪಿಲ್ಲ. ಕ್ರಿಟಿಕಲ್ ಅನಾಲಿಸಿಸ್, ಧರ್ಮ, ದೇವರು ಯಾವುದನ್ನಾದರೂ ಎಷ್ಟೊತ್ತು ಎಷ್ಟಕ್ಕೆ ನಾವು ತಗೊಳ್ಬೇಕು, ಎಷ್ಟಕ್ಕೆ ಬಿಡಬೇಕು ಅಂತ ಟೀಚರ್ಗಳು ಮಕ್ಕಳಿಗೆ ಬೋಧಿಸುವಂಥದ್ದು ಅದು ಒಳ್ಳೆಯ ವಿಚಾರ, ಒಂದು ಉತ್ತಮ ಸಮಾಜದ ವಿಚಾರ. ಇನ್ನೊಂದು ನಮ್ಮ ಸಂವಿಧಾನದಲ್ಲಿ ಕೂಡ ಇದೆ ವೈಚಾರಿಕ ಮನೋಭಾವವನ್ನು ಬೆಳೆಸಿಕೊಳ್ಳುವಂಥದ್ದು. ಆದರೆ ಇವತ್ತು ಪರಿಸ್ಥಿತಿ ಹಾಗೆ ಇಲ್ಲ. ಈ ಒಂದು ಕಾರಣದಿಂದ ಒಂದು ದೇವರ ವಿಚಾರಕ್ಕೆ ಹೋಗದೆ ದೂರ ಇದ್ದಷ್ಟು ರಗಳೆ ಇಲ್ಲ ಅನ್ನುವಂಥದ್ದು ಒಂದು ನೆಮ್ಮದಿಯ ವಾತಾವರಣ ಅಂತ ಹೇಳ್ಬೋದು. ಇದರ ಹೊರತಾಗಿ ದೈವ ನಿಂದನೆಯನ್ನ, ಬ್ಲಾಸ್ಫೆಮಿಯನ್ನ ಅವರು ಮಾಡಿದ್ರೆ, ಆ ಟೀಚರ್ ಮಾಡಿದ್ರೆ ಖಂಡಿತವಾಗ್ಲೂ ಅದನ್ನು ನಾವು ಒಪ್ಪೋದಿಲ್ಲ. ಅದು ಒಳ್ಳೆಯ ಅಂಶ ಅಲ್ಲ, ಟೀಚರ್ಗಳಿಗೆ ಇರುವಂಥದ್ದು ಕೆಲಸ ಅಲ್ಲ ಅದು. ಮಕ್ಕಳಿಗೆ ಇವಾಗ ಒಂದು ದೇವ ಮತ್ತು ಭಕ್ತನ ಸಂಬಂಧ ಅಂತ ಹೇಳಿದ್ರೆ ಅದು ಒಂದು ವೆರಿ ಪರ್ಸನಲ್ ರಿಲೇಷನ್ಶಿಪ್. ಇವಾಗ ಪ್ರೇಮಿಗಳ ಸಂಬಂಧ ಹೇಗಿರ್ತದೋ, ಗಂಡ ಹೆಂಡತಿಯ ಸಂಬಂಧ ಹೇಗಿರ್ತದೋ, ಹೇಗೆ ಅವ್ರದ್ದೇ ಆದಂತಹ ಒಂದು ಗುರು ಶಿಷ್ಯನ ಸಂಬಂಧ ಹೇಗಿರ್ತದೋ, ಎಲ್ಲದಕ್ಕಿಂತಲೂ ಒಂದು ಶ್ರೇಷ್ಠವಾದಂತಹ ಸಂಬಂಧ ಭಕ್ತ ಮತ್ತು ಭಗವಂತನದು. ಅದು ವೆರಿ ಪರ್ಸನಲ್, ಅದಕ್ಕೆ ಯಾರೂ ಹಾರ್ಮ್ ಮಾಡಲಿಕ್ಕೆ ಹೋಗ್ಕೂಡ್ದು. ಒಂದು ವೇಳೆ ಆ ಲೇಡಿ ಹಾಗೆ ಮಾಡಿದ್ದಾರೆ ಅಂತ ಹೇಳಿದರೆ ಅದನ್ನು ನಾವು ತಪ್ಪು ಅಂತ ಹೇಳ್ತೀವಿ, ಖಂಡಿಸ್ತೀವಿ, ಹಾಗೆ ಮಾಡಬಾರ್ದಾಗಿತ್ತು. ಆದರೆ ಅದರ ನಂತರದ ಬೆಳವಣಿಗೆಗಳು ನಾನು ನಿಮಗೆ ಹೇಳಬೇಕು. ಅದರ ನಂತರ ಏನಾಗಿದೆ, ಟೀಚರ್ಗೆ ಬಂದು ಕಂಪ್ಲೇಂಟ್ ಮಾಡಿದರೆ ಟೀಚರ್ ಪ್ರಿನ್ಸಿಪಾಲ್ ಕೂಡ ನಾವು ಒಂದು ವಾರದವರೆಗೆ ಎಲ್ಲ ಮಕ್ಕಳನ್ನು ಕರೆದು ಬಿಟ್ಟು ಎಲ್ಲ ಎಂಕ್ವೈರಿ ಮಾಡಿ ಅದಕ್ಕೆ ಏನು ಬೇಕು ಶಿಸ್ತಿನ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅದರ ನಂತರದಲ್ಲಿ ವೇದವ್ಯಾಸ್ ಕಾಮತ್ ಅವರೊಬ್ಬ ಜನಪ್ರತಿನಿಧಿ ಆಗಿದ್ದುಕೊಂಡು ಶಾಲೆಯಿಂದ ಹೊರಗೆ ಬಂದ ಮಕ್ಕಳನ್ನು, ಶಾಲೆ ಬಿಟ್ಟ ಮೇಲೆ ಹೊರಗೆ ಬಂದ ಮಕ್ಕಳನ್ನು ಕೇಸರಿ ಶಾಲು ಎಲ್ಲ ಹಾಕಿಸಿ ಜೋರಾಗಿ ಘೋಷಣೆ ಎಲ್ಲ ಕೂಗಿಸಿದ್ದಾರೆ, ಜೈ ಶ್ರೀರಾಮ್ ಘೋಷಣೆ ಎಲ್ಲ ಕೂಗಿಸಿದ್ದಾರೆ. ನಾನು ಹೇಳುವಂಥದ್ದು ಜೈ ಶ್ರೀರಾಮ್ ಘೋಷಣೆ ಅವ್ರು ಏನು ಬೇಕಾದರೂ ಕೂಗಲಿ, ಏನು ಬೇಕಾದರೂ ಮಾಡಲಿ, ಆದರೆ ಶಾಲೆಯ ಮಕ್ಕಳನ್ನು ಬಳಸ್ಕೊಂಡು ಶಾಲಾ ಆವರಣದೊಳಗೆ ಮಾಡಿಸಿರೋದಿದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದನ್ನು ಎಲ್ಲರೂ ಎಲ್ಲರೂ ತಿರಸ್ಕರಿಸಬೇಕು. ಇದನ್ನು ನಾನು ಹೇಳುವಂಥದ್ದು ಯಾವುದೇ ರಾಜಕೀಯ ಪಕ್ಷಗಳ ವಿಚಾರ ಅಲ್ಲ, ಅಥವಾ ಯಾವುದೇ ಹಿಂದೂ ಮುಸ್ಲಿಂ ಕ್ರೈಶ್ಚಿಯನ್ ಅಲ್ಲ, ಸಮಾಜದ ಎಲ್ಲರೂ ಕೂಡ. ಮೊದಲನೇದಾಗಿ ಹಿಂದೂಗಳೇ ಹೇಳಬೇಕು, ಏನಿದ್ರೂ ರಾಜಕೀಯ ಆಗಿರಲಿ ಅಥವಾ ಈ ಏನು ದೈವದ ವಿಚಾರ ಆಗಿರಲಿ, ನಾವು ಹೊರಗಡೆ ಇಡೋಣ, ಮಕ್ಕಳ ಮನಸ್ಸಿನಲ್ಲಿ ತುಂಬಬೇಡಿ ಅಂತ. ನಾನಿದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ನನಗೆ ಅಲ್ಲಿ ಪ್ರಿನ್ಸಿಪಾಲ್ ಅವರು ಹೇಳುವಾಗ ಅವರ ಕಣ್ಣುಗಳಲ್ಲಿ ಕಂಡ ಶೋಕ ಇದೆಯಲ್ಲ, ನಂಗೆ ನಿಜವಾಗ್ಲೂ ಬೇಜಾರಾಯ್ತು. ಏನು ಗೊತ್ತಾ, ಅಲ್ಲಿ ಹೆಣ್ಮಕ್ಳು ಇವತ್ತು ಫುಲ್ ಕೈ ತುಂಬ ಬಳೆ ಹಾಕ್ಕೊಂಡು, ನೋಡಿ ಸರ್ ಕೈಗೆ ಬಳೆ ಹಾಕೊಂಡು ಬಂದಿದ್ದೀವಿ ಏನು ಮಾಡ್ತೀರಾ, ನೋಡಿ ಮೇಡಮ್ ಕೈಗೆ ಬಳೆ ಹಾಕೊಂಡು ಬಂದಿದ್ದೀನಿ ಏನು ಮಾಡ್ತೀರಾ ಅಂತ ಕರೆದು ಕರೆದು ತೋರಿಸ್ತಾ ಇದ್ದಾರಂತೆ. ಇದು ಖಂಡಿತವಾಗ್ಲೂ ವೆರಿ ಡೇಂಜರಸ್. ನಮ್ಮ ಒಂದು ಸಮಾಜದಲ್ಲಿ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅಂತ ನಾವು ಕಲ್ತ್ಕೊಂಡು ಬಂದಿರುವಂಥ ಸಂಸ್ಕೃತಿ ನಮ್ಮದು. ಟೀಚರ್ಸ್ಗಳಿಗೆ ಹೇಗೆ ರೆಸ್ಪೆಕ್ಟ್ ಮಾಡಬೇಕು, ಒಂದು ಕಲಿಕೆಯ ಗ್ರಂಥ ಅನ್ನುವಂಥದ್ದು ಮಕ್ಕಳಿಗೆ ಅದುವೇ ಇದು ಏನು ಪವಿತ್ರ ಗ್ರಂಥ. ಮಕ್ಕಳಿಗೆ, ಕಲಿಯುವ ಮಕ್ಕಳಿಗೆ ಅದುವೇ ಪವಿತ್ರ ಗ್ರಂಥ. ಅವ್ರು ಶಾಲೆಯಲ್ಲಿ ಏನು ಕಲೀಲಿಕ್ಕೆ ಹೋಗ್ತಾ ಇದ್ದಾರೆ, ಶಿಕ್ಷಣವೇ ಅವ್ರಿಗೆ ಅವರ ಜೀವನಕ್ಕೆ ಇರುವಂತಹ ಒಂದು ಬ್ಲೆಸ್ಸಿಂಗ್, ಆಶೀರ್ವಾದ, ಬೇರೆ ಯಾವುದೂ ಅಲ್ಲ ಅಲ್ವಾ? ಸೊ ಹಾಗಿರುವಾಗ ಟೀಚರ್ಗಳಿಗೆ ಹಾಗೆ ಹೇಳುವಂತಹ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಟ್ಟಂತಹ ಮಂಗಳೂರಿನ ಯಾರೇ ಆಗಿದ್ರೂ ಅವರನ್ನು ನಾವು ಸ್ಪಷ್ಟವಾಗಿ ಧಿಕ್ಕರಿಸ್ತೀವಿ. ಇದನ್ನು ನಾನು ಒಟ್ಟು ರಾಜ್ಯದ ಜನತೆಗೆ, ದೇಶದ ಜನತೆಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದರೆ, ಮಂಗಳೂರಿನಲ್ಲಿ ಈ ಕಮ್ಯುನಲ್ ಕೋಮುವಾದಿಗಳು ತಂದು ಹಾಕಿರುವಂತಹ ಈ ಡಿವೈಡ್ ಏನಿದೆಯಲ್ಲ, ಈ ಡಿವೈಡ್ ಇವಾಗ ನನಗೆ ಯಾಕೆ ಇಷ್ಟು ಬೇಜಾರಾಗ್ತದೆ ಅಂತ ಹೇಳಿದರೆ, ನಾವು ಈ ಕೋಮುವಾದನ್ನು ನೋಡಿರುವಂಥ ನಾವು ಬೆಳೆದ ನಂತರ, ಹಾಗಾಗಿ ಅಲ್ಲಿ ಬೀಜ ಆರೋಗ್ಯಕರವಾಗಿಯೇ ನಾವೆಲ್ಲ ಬಂದ್ವಿ. ಬಟ್ ಕೊನೆಗೆ ಕಾಂಡದಲ್ಲಿ, ಸಸಿಯಲ್ಲಿ, ಗೆಲ್ಲಿನಲ್ಲಿ ರೋಗ ರೋಗಗಳನ್ನು ನೋಡಿದ್ವಿ. ಆದರೆ ಈ ಬೀಜದ ಒಂದು ಅಂದರೆ ಮಕ್ಕಳ ಒಂದು ಮನಸ್ಸಿನಲ್ಲಿ ನಾವು ಆ ಕೋಮು ಕಲಹವನ್ನು ಬಿತ್ತೋದಿದೆಯಲ್ಲ, that is very very dangerous. ಇನ್ನೊಂದು ನಾನು ಹೇಳ್ತೀನಿ, ಅದರಿಂದ ಇನ್ನೊಬ್ಬರಿಗೆ ಅನ್ಯಾಯ ಆಗೋದಲ್ಲ. ಇವಾಗ ಒಂದು ಮುಸ್ಲಿಂ ಸಮುದಾಯ ಅವರ ಮಕ್ಕಳಿಗೆ ಧರ್ಮಾಂಧತೆಯನ್ನು ಕಲಿಸಿದ್ರೆ ನಾಶ ಆಗೋದು ಸೊಸೈಟಿ ಅಲ್ಲ, ಫಸ್ಟ್ ನಾಶ ಆಗೋದು ಆ ಸಮುದಾಯ. ಅದೇ ರೀತಿಯಾಗಿ ನಾನು ಉದಾಹರಣೆಗೋಸ್ಕರ ಇದನ್ನು ಹೇಳ್ತಾ ಇರೋದು. ಅದೇ ರೀತಿಯಾಗಿ ಹಿಂದೂ ಸಮುದಾಯವಾಗಿರಲಿ, ಕ್ರಿಶ್ಚಿಯನ್ ಸಮುದಾಯ ಆಗಿರಲಿ, ಧರ್ಮಾಂಧತೆಯನ್ನು ಮಕ್ಕಳಿಗೆ ಕಲಿಸ್ಲಿಕ್ಕೆ ಹೋದರೆ ಆ ಮಕ್ಕಳು ಮುಂದೆ ಸೈನ್ಸ್ ಅವ್ರಿಗೆ ತಲೆಗೆ ಹತ್ತೋದಿಲ್ಲ, ಬಾಹ್ಯಾಕಾಶಕ್ಕೆ ನಾವು ಹೋಗಿ ಸಂಶೋಧನೆ ಮಾಡೋಣ ಅನ್ನೋದು ಅವ್ರಿಗೆ ತಲೆಗೆ ಹತ್ತೋದಿಲ್ಲ, ಸಬ್ಮೆರಿನ್ಗಳ ಒಳಗೆ ಹೋಗಿ ಕಡಲನ್ನು ಸಂಶೋಧನೆ ಮಾಡೋಣ ಅವ್ರಿಗೆ ಅನಿಸೋದಿಲ್ಲ, ಅಥವಾ ಹೊಸ ಹೊಸ ಅನ್ವೇಷಣೆ ಮಾಡೋಣ ಅಂತ ಅನಿಸೋದಿಲ್ಲ ಅವ್ರಿಗೆ. ಒಂದೇ ಅಂದರೆ ಬ್ರೈನೇ ಅಲ್ಲಿ ವಿಕೃತಿಗೊಳಗಾಗ್ತದೆ. ಒಂದು ಬ್ರೈನ್ ಈಟಿಂಗ್ ಅಮೀಬಾ ಅಂತ ಒಂದು ಇತ್ತೀಚೆಗೆ ಒಂದು ರೋಗ ಲಕ್ಷಣ ಪತ್ತೆಯಾಗಿತ್ತು, ರೋಗ ಬ್ರೈನ್ ಈಟಿಂಗ್ ಅಮೀಬಾ ಅಂತ. ಅಮೀಬಾ ಒಳಗೋಗಿ ಬ್ರೈನನ್ನು ಈಟ್ ಮಾಡುತ್ತಂತೆ. ನಾನೇ ಅದ್ರ ಬಗ್ಗೆ ಒಂದು ಆರ್ಟಿಕಲ್ ಕೂಡ ಬರೆದಿದ್ದೆ. ನನಗೆ ಇವಾಗ ನೆನಪಾಗ್ತಾ ಇರೋದು, ಈ ಕೋಮು ವಿಷ ಬೀಜ ಏನಿದೆಯಲ್ಲ ಅದೊಂದು ಕಾಂಡ ಕೊರಕ ಹುಳು. ಅದು ಅದು ಹುಳು ಒಳಗಿಂದ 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 ವ್ಯಕ್ತಿತ್ವವನ್ನು ನಾಶ ಮಾಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಾವಿವತ್ತು ವಿದ್ಯಾಸಂಸ್ಥೆಯೊಳಗಡೆ, ಶಾಲಾ ಆವರಣದೊಳಗಡೆ ನಮ್ಮ ದೈವವನ್ನು, ನಮ್ಮ ಏನು ಮತಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇದನ್ನು ನಾವು ಬಳಸ್ಕೊಳ್ಳೋಕೆ ಹೋದರೆ ನಾವು ಪರಮ ಪಾಪಿಗಳಾಗಿ ಹೋಗ್ಬಿಡ್ತೀವಿ. ನಾನು ಯಾರನ್ನೂ ಇಲ್ಲಿ ಬ್ಲೇಮ್ ಮಾಡಲಿಕ್ಕೆ ಬಂದಿರೋದಲ್ಲ, ಒಟ್ಟು ಸೊಸೈಟಿಗೆ ಹೇಳ್ತಾ ಇರೋದು. ಮಂಗಳೂರಿನೆಲ್ಲ ಆದಾಗೆ ನಿಮ್ಮ ಯಾವ ಊರುಗಳಲ್ಲೂ ಆಗಲಿಕ್ಕೆ ಬಿಡಬೇಡಿ. ಯಾಕಂದರೆ ಇಲ್ಲಿ ನಮಗೆ ನಿಜವಾಗ್ಲೂ ತುಂಬ ತುಂಬ ಬೇಜಾರಾಯಿತು. ನನಗೆ ಒಬ್ಬ ಟೀಚರ್ ಎದುರಿಗೆ ಬಂದು ಆ ಟೀಚರ್ ಕೇಳಿದರು, ನಾನು ಹೇಗೆ ಆ ವಿದ್ಯಾರ್ಥಿಯನ್ನು ಫೇಸ್ ಮಾಡಲಿ, ಒಂದು ಹುಡುಗಿ ಇವತ್ತು ನಾನು ಕೈಗೆ ಬಳೆ ಹಾಕೊಂಡು ಬಂದಿದ್ದೀನಿ ಅಂತ ಹೇಗೆ ಗಿಲಿಗಿಲಿ ಮಾಡಿದರೆ ನಂತರ ನಾನು ಪಾಠ ಹೇಗೆ ಮಾಡಲಿ ಅಂತ ಕೇಳಿದ ಮೇಲೆ ನನಗೆ ಮನಸ್ಸು ತುಂಬ ಚಲಿಸಿ ಹೋಯ್ತು ನನಗೆ. ಅಯ್ಯೋ, ಎಲ್ಡರ್ಗಳು ಹೊರಗಿನ ಸೊಸೈಟಿನಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಏನೇ ಇವರು ಮಾಡ್ಕೊಳ್ಳಿ ಇರಲಿ, ಅದು ಇದ್ದೇ ಇದೆ, ಏನು ಮಾಡ್ಲಿಕ್ಕೆ ಅದು ಒಪ್ಕೊಂಡು ಬಿಟ್ಟಿದ್ವಿ. ಶಾಲೆ ಮಕ್ಕಳಿಗೆ ಇದನ್ನೆಲ್ಲ ಕಲಿಸ್ಬಿಟ್ಟು ಟೀಚರ್ಗೆ ಹೀಗೆ ಹೋ ಹೇಳು ಅಂತ ಹೇಳುವಂಥದ್ದು ಬೇಕಾ? ಇದು ಬೇಕಾ? ಇದು ಫೈನಲಿ ಇನ್ನೊಂದು ನಾನು ಹೇಳುವಂಥದ್ದು, ಅಲ್ಪಸಂಖ್ಯಾತ ಕೋಮುವಾದಗಳು ಅದು ಅವರವರನ್ನೇ ಸುಡ್ತವೆ, ಆದರೆ ಬಹುಸಂಖ್ಯಾತ ಕೋಮುವಾದ ಈ ರೀತಿಯಾಗಿ ವಿಜೃಂಭಿಸಿದರೆ ಇಡೀ ದೇಶವೇ ನಾಶ ಆಗ್ಬೋದು. ಯಾಕಂದರೆ ಆಡಳಿತ ಅವರ ಕೈಯಲ್ಲಿರುತ್ತೆ, ಕಂಪ್ಲೀಟ್ ರೆಗ್ಯುಲೇಷನ್ ಅವರ ಕೈಯಲ್ಲಿರುತ್ತೆ, ಆಯಕಟ್ಟಿನ ಜಾಗದಲ್ಲಿ ಅವರು ಇರ್ತಾರೆ. ಹಾಗಾದಾಗ ಅದು ಬಹಳ ಡಿಸ್ಟ್ರಕ್ಟಿವ್ ಆಗಿ ಅದು ಮಾರ್ಪಾಡ ಆಗ್ಬೋದು. ಹಾಗಾಗಿ ನಾನು ಹೇಳುವಂಥದ್ದು, ನಮಗೆ ಕಲೀಲಿಕ್ಕಿದೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಅವರೆಲ್ಲ ಇದ್ದಾರೆ ಅಲ್ಲಿ. ನಮಗೇನು ದೂರ ಏನು ಸಂಶೋಧನೆ ಮಾಡಬೇಕಾಗಿಲ್ಲ. ಧರ್ಮದ ಕೈಗೆ ಇಡೀ ದೇಶವನ್ನು ಕೊಟ್ಟರೆ ಫೈನಲಿ ಅವ್ರು ಎಲ್ಲಿಗೆ ಹೋಗಿ ಮುಟ್ತಾರೆ ಅನ್ನೋದಕ್ಕೆ ನಮಗಿದೆ, ನಮ್ಮ ಎದುರಿಗೆ ಸಾಕ್ಷಿ ಇದೆ. ಹಾಗಿರುವಾಗ ಭಾರತ ಯಾಕೆ ಆ ಕಡೆಗೆ ಚಲಿಸಬೇಕು? ನಮ್ಮ ದೇಶ ಯಾಕೆ ಆ ಕಡೆಗೆ ಚಲಿಸಬೇಕು? ನಮಗೆ ನಮ್ಮ ಮಕ್ಕಳನ್ನು, ಬೇರೆ ಏನೂ ಇಲ್ಲ, ಮಕ್ಕಳನ್ನು ಮಕ್ಕಳ ಒಳಿತಿಗೋಸ್ಕರ ಇದೆಲ್ಲದರಿಂದ ದೂರ ಇಟ್ಕೊಂಡು ಅವರ ಪಾಡಿಗೆ ಅವರು, ನಾನು ಹೇಳೋದೇನು ಗೊತ್ತಾ, ಇವಾಗ ಟೀಚರ್ ಏನೋ ಹೇಳಿದರು ಅಂತ ಇಟ್ಕೊಳ್ಳೋಣ, ಸೀದಾ ಹೋಗಿ ಅಲ್ಲಿ ಹೋಗಿ ಪ್ರಿನ್ಸಿಪಾಲ್ಗೆ ದೂರು ಕೊಡೋದು, ಆ ಟೀಚರ್ ಬಗ್ಗೆ ಏನೋ ಆ ತ ಸತ್ಯ ಅಥವಾ ವರದಿ ಏನು ತೆಗೆದುಕೊಳ್ಳೋದು, ತನಿಖೆ ಮಾಡೋದು, ಅಥವಾ ಏನು ಆ್ಯಕ್ಷನ್ ತಗೊಳ್ಬೇಕು ತಗೊಳ್ಳೋದು, ಏನು ಮಾಡಲಿ. ನಾನು ಹೇಳುವಂಥದ್ದು ಮಕ್ಕಳನ್ನು ಆ ಶಾಲೆಯ ಶಾಲೆಯ ಒಳಗೆ ಕಲಿತ ಮಕ್ಕಳನ್ನು ಈ ರೀತಿಯಾಗಿ ಬಳಸ್ಕೊಳ್ಳೋದು, ಅದರ ಬಗ್ಗೆ ಮಾತ್ರ ನಾನು ಮಾತಾಡುವಂಥದ್ದು. ಯಾಕೆ ಗೊತ್ತಾ, ಈ ಶಾಸಕರೆಲ್ಲ ಸೇರಿಬಿಟ್ಟು ಒಂದು ದಿವಸ ಕೂಡ ಈ ಶಾಲಾ ಶಿಕ್ಷಕರಿಗೆ ಸ್ಯಾಲ್ರಿ ಬರದೆ ಎಷ್ಟು ಸಲ ಮುಷ್ಕರ ಮಾಡ್ತಾರೆ, ಅದರ ಬಗ್ಗೆ ಒಂದು ದಿವಸ ಇವರು ಮಾತಾಡಲಿಲ್ಲ. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಶಿಕ್ಷಕರು ಎಷ್ಟೊಂದು ಸಲ ಬಂದು ಬೆಂಗಳೂರಿನಲ್ಲಿ ತಿಂಗಳುಗಟ್ಟಲೆ ಧರಣಿ ಮಾಡ್ತಾರೆ, ಒಂದು ದಿವಸ ಮಾತಾಡಲಿಲ್ಲ. ಗೆಸ್ಟ್ ಲೆಕ್ಚರ್ಗಳು ನಮಗೆ ಸ್ಯಾಲ್ರಿ ಜಾಸ್ತಿ ಮಾಡಿ ನಮ್ಮ ಸೇವೆಯನ್ನು ಶಾಶ್ವತ ಸೇವೆಯನ್ನಾಗಿ ಮಾಡಿ ಅಂತ ಹೇಳಿದರೆ ಒಂದು ದಿವಸ ಮಾತಾಡೋದಿಲ್ಲ. ಇಂಥದಕ್ಕೆ ಮಾತ್ರ, ಇಂಥದಕ್ಕೆ ಅಂದರೆ ಒಂಥರ ರಣಹದ್ದುಗಳನ್ನು ಕಾಯ್ಕೊಂಡು ಕೂತಿರ್ತವಲ್ಲ, ಆ ರೀತಿ ಬಂದು ಬಂದು ಈ ಸೊಸೈಟಿನ ಈ ರೀತಿ ಹಾಳು ಮಾಡೋದಿದೆಯಲ್ಲ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ನಾನು ಈ ರಾಜ್ಯದ ಎಲ್ಲ ಜನರಿಗೂ ಮನವಿ ಮಾಡಿಕೊಡೋದು, ನಿಮ್ಮ ನಿಮ್ಮ ಊರುಗಳಲ್ಲಿ ನೀವು ರಾಜಕೀಯ ಮಾಡಿ, ಏನು ಬೇಕಾದರೂ ಮಾಡಿ, ಈ ರೀತಿಯಾದಂಥ ಕಮ್ಯುನಲ್ ಫೋರ್ಸ್ಗಳು ಎಲ್ಲ ಧರ್ಮದವ್ರಿಗೂ ನಾನು ಹೇಳ್ತಾ ಇರುವಂಥದ್ದು, ಎಲ್ಲ ಧರ್ಮದವ್ರಿಗೂ ಹೇಳುವಂಥದ್ದು, ಕಮ್ಯುನಲ್ ಫೋರ್ಸ್ಗಳು ನಿಮ್ಮ ಮಕ್ಕಳನ್ನು ಬಲಿ ತೆಗೆದುಕೊಳ್ಳೋದಕ್ಕೆ ನೀವು ಬಿಡಬೇಡಿ. ಆ ಕಮ್ಯುನಲ್ ಫೋರ್ಸ್ಗಳನ್ನು ಮಕ್ಕಳಿಂದ ದೂರ ಇಡಿ, ನಿಮ್ಮ ಮಕ್ಕಳನ್ನು ನಾಶ ಮಾಡಲಿಕ್ಕೆ ಇವರೆಲ್ಲರೂ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಎಲ್ರಿಗೂ ನಾನಿದೊಂದು ನನ್ನ ಪ್ರೀತಿಯ ಮನವಿ ಮಾಡಿದ್ದೇನೆ. ದಯವಿಟ್ಟು ಎಲ್ಲರೂ ಇದನ್ನು ಗಮನದಲ್ಲಿ ತೆಗೆದುಕೊಂಡು ನಿಮ್ಮ ಮಕ್ಕಳನ್ನು ಇವರ ಕೈಯಿಂದ ಸೇವ್ ಮಾಡಿ.
ಈಗ ಈ ಒಂದು ವಿದ್ಯಾಸಂಸ್ಥೆ ಬಹಳ ವರ್ಷಗಳಿಂದ ಇದ್ದಂಥ ವಿದ್ಯಾಸಂಸ್ಥೆ ಇದು. ಒಂದು ಘಟನೆಯ ಬಗ್ಗೆ ಒಂದು ವಿಷಯಗಳು, ಆರೋಪಗಳು ಬಂದು ದೊಡ್ಡ ಪ್ರಚಾರ ಆಗಿದೆ. ಆ ಸತ್ಯಾಸತ್ಯತೆಯ ವಿಮರ್ಶೆ ಬಹುಶಃ ನಾವು ಮಾಡಬೇಕಾದ. ಯಾಕೆಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಮತೀಯ ಸಾಮರಸ್ಯಕ್ಕೆ ತೊಡಕಾಗಿರ್ತಕ್ಕಂಥ ವಾತಾವರಣ ಬಂದಿರತಕ್ಕಂಥದ್ದು ನಮ್ಮ ಕಳಂಕ ಇದೆ. ನಮ್ಮ ಆಶೆ ಇನ್ನು ಕೂಡ ಸಮಾಜದಲ್ಲಿ ಸಾಮಾಜಿಕ ಸಾಮರಸ್ಯ ಉಳಿಬೇಕು ಅನ್ನುವಂಥದ್ದು ನಮ್ಮ ದೃಷ್ಟಿ. ಇವತ್ತು ಬಂದಿರತಕ್ಕಂಥದ್ದು ನಾವು ಅದನ್ನು ಉಳಿಸ್ಬೇಕು ಅಂತೇಳಿ ಕೆಲವರು ಪ್ರಚೋದನೆ ಮಾಡ್ತಕ್ಕಂಥವ್ರು ಇರ್ಬೋದು ಏನಾದ್ರು ಸಮಸ್ಯೆ ಬಂದರೆ, ಆದರೆ ನಾವು ಆ ಕೂಟದಲ್ಲಿ ನಾವಿಲ್ಲ. ಒಂದು ಸುಂದರ ಸಮಾಜ ನಿರ್ಮಾಣದ ಹೊಣೆಗಾರಿಕೆಯಲ್ಲಿ ಬಹುಶಃ ಒಪ್ಪು ತಪ್ಪುಗಳ ವಿಮರ್ಶೆ ಕೂಡ ಆಗ್ಬೇಕಾಗ್ತದೆ. ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು, ಯಾರು ಮನುಷ್ಯ ಮನುಷ್ಯರ ಮಧ್ಯೆ ಜಗಳ ಆಗ್ತಕ್ಕಂಥ ಕೆಲಸ ಆಗಬಾರ್ದು. ಮುಖ್ಯವಾಗಿ ಇಲ್ಲಿ ಶಿಕ್ಷಣ ಇಲಾಖೆ, ಮುಖ್ಯವಾಗಿ ಇವತ್ತು ಆಡಳಿತ ಮಂಡಳಿ, ಇವ್ರದ್ದು ಕ್ರೈಸ್ತ ಆಡಳಿತ ಮಂಡಳಿ ಇದೆ ಇಲಾಖೆ, ಅವರು ಕೂಡ ಮೊದಲು ಜವಾಬ್ದಾರರಾಗ್ತಾರೆ. ಏನು ಸಮಸ್ಯೆಯನ್ನು ಉದ್ಭವ ಆಗುವಾಗ ಅದನ್ನು ಸರಿಪಡಿಸಬೇಕಾದ ಜವಾಬ್ದಾರಿ ಶಿಕ್ಷಣ ಇಲಾಖೆಯದು ಇದೆ. ಅಲ್ಲಿ ಕೂಡ ಅದು ಯಾಕೆ ಅದು ಆ ಅದನ್ನು ಅದು ಸರಿ ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು ಕೂಡ ಒಂದು ವಿಮರ್ಶೆ ಆಗಬೇಕಾಗಿದೆ. ನಾವು ಹೆತ್ತವರು, ಪೋಷಕರು, ಊರಿನವರು, ನಾಗರಿಕರು, ಸಮಾಜ, ಅವರು ಯಾರು ಮಾತಾಡಲಿ, ಶಾಲೆಯ ಮಕ್ಕಳನ್ನ ರಾಜಕೀಯವಾಗಿ ಬಳಸ್ತಕ್ಕಂಥದ್ದು ಆಗಬಾರ್ದು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.